ನಮಸ್ಕಾರ, ನಾನು ನಿಮ್ಮ ಎಂ ಜೆ ಎಜುಕೇಷನ್ ಕನ್ನಡಕ್ಕೆ ಸ್ವಾಗತ. ಇವತ್ತು ಆರನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ಇತಿಹಾಸಕ್ಕೆ ಸಂಬಂಧಿಸಿದ ಅಧ್ಯಾಯ ಐದು ಹೊಸ ಧರ್ಮಗಳ ಉದಯದ ಅಭ್ಯಾಸದ ಪ್ರಶ್ನೋತ್ತರ ನಾವು ನೋಡೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಖಾಲಿ ಬಿಟ್ಟ ಸ್ಥಳಗಳು ಸೂಕ್ತ ಪದದಿಂದ ಭರ್ತಿ ಮಾಡಿ. ಗೌತಮ್ ಬುದ್ಧನು ಲುಂಬಿನಿ ಎಂಬಲ್ಲಿ ಜನಿಸಿದನು. ಬುದ್ಧನು ತನ್ನ ಉಪದೇಶವನ್ನು ಪಾಲಿ ಭಾಷೆಯಲ್ಲಿ ಬೋಧಿಸಿದನು. ಜೈನ ಎಂದರೆ ಮೋಹ ಎನ್ನುವವನ್ನು ಗೆದ್ದವನು ಎಂದರ್ಥ. ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥನು. ಜೈನ ಧರ್ಮದಲ್ಲಿ ಬಿಳಿಯ ವಸ್ತ್ರ ಧರಿಸುವವರು ಶ್ವೇತಾಂಬರ ಪಂಥೀಯರು. ಈ ಕೆಳಗಿನ ಪ್ರಶ್ ಪ್ರಶ್ನೆಗಳಿಗೆ ಉತ್ತರ ಬರೀರಿ. ಗೌತಮ್ ಬುದ್ಧನ ತಂದೆ ತಾಯಿ ಯಾರು? ಗೌತಮ್ ಬುದ್ಧರ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಗೌತಮ್ ಬುದ್ಧನ ತನ್ನ ಮೊದಲ ಉಪದೇಶ ಎಲ್ಲಿ ನೀಡಿದನು? ಗೌತಮ್ ಗೌತಮ್ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಉತ್ತರ ಪ್ರದೇಶದ ವಾರಾಣಸಿ ಬಳಿ ಸಾರನಾಥ ಎಂಬಲ್ಲಿ ನೀಡಿದನು. ಧರ್ಮಚಕ್ರ ಪರಿವರ್ತನೆ ಎಂದರೇನು? ಗ ಗೌತಮ್ ಬುದ್ಧರು ತನ್ನ ಮೊದಲ ಉಪದೇಶವನ್ನು ಮೊದಲ ಬಾರಿಗೆ ನೀಡಿದ ಘಟನೆಯನ್ನು ಧರ್ಮಚಕ್ರ ಪರಿವರ್ತನೆ ಎನ್ನುವರು. ಮಹಾವೀರ ಏನೆಂದು ಬೋಧಿಸಿದನು? ಮಹಾವೀರ ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲಿ, ಸುಳ್ಳು ಹೇಳದೆ ಬೋಧಿಸಿದರು. ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಬುದ್ಧನ ಉಪದೇಶಗಳು. ಜಗತ್ತು ಅಪಾರ ದುಃಖದಿಂದ ಕೂಡಿದೆ. ಆಸೆ ದುಃಖಕ್ಕೆ ಮೂಲ. ಆಸೆ ಜಯಿಸಿದವರು ನಿರ್ವಾಣ ಮುಕ್ತಿ ಹೊಂದುವರು. ದುಃಖದ ನಿರ್ವಹಣೆಗೆ ಒಳ್ಳೆಯ ನೋಟ, ಒಳ್ಳೆಯ ಸಂಕಲ್ಪ, ಒಳ್ಳೆಯ ಮಾತು, ಒಳ್ಳೆಯ ಕಾರ್ಯ ಮೊದಲಾದ ಎಂಟು ಮಾರ್ಗಗಳು ಸೂಚಿಸಿದರು. ಇದಲ್ಲದೆ ಆತ ತನ್ನ ಅನುಯಾಯಿಗಳಿಗೆ ಹಿಂಸೆ, ಮದ್ಯಪಾನ, ಭ್ರಷ್ಟಾಚಾರ ಮಾಡದೆ ಸುಳ್ಳು ಹೇಳದಿರಲು ನಿಯಮ ವಿಧಿಸಿದನು. ಈ ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯನ್ನು ವಿಶೇಷಗಳನ್ನು ಹೊಂದಿಸಿ ಬರೀರಿ. ಗೌತಮ್ ಬುದ್ಧ ಬೌದ್ಧ ಧರ್ಮದ ಸ್ಥಾಪಕ, ಮಹಾವೀರ ಜೈನ ಧರ್ಮದ ಸ್ಥಾಪಕ. ವಜ್ಜಿ ಅಂದರೆ ಗಣರಾಜ್ಯ. ಶ್ರವಣ ಬೆಳಗೊಳ ಜೈನ ಧಾರ್ಮಿಕ ಕೇಂದ್ರ. ತ್ರಿಪಿಟ ಸಾರಿ ತ್ರಿಪಿಟಕ ಬೌದ್ಧ ಬೌದ್ಧರ ಪವಿತ್ರ ಗ್ರಂಥ. ಇಲ್ಲಿ ನೋಡೋದಾದರೆ ಸ್ನೇಹಿತರೆ, ಇವತ್ತು ಈ ಅಧ್ಯಾಯದ ನೋಡಿದ್ದೀವಿ. ಸೊ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.